ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಇನ್ನೆರಡು ದಿನಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಘೋಷಣೆ ಆಗಲಿದ್ದು, ಕಾರ್ಯಕರ್ತರು ಪಕ್ಷದ ಗೆಲುವಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕೆಂದು ಜಿಲ್ಲಾ ಮಂತ್ರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ರಾಯಬಾಗ್, ಹುಕ್ಕೇರಿ ಸೇರಿದಂತೆ ಪ್ರಮುಖ ಮುಖಂಡರ, ಹಿರಿಯರ, ಕಾರ್ಯಕರ್ತರ ಮನೆಗಳಿಗೆ ಭೇಟಿ ನೀಡಿ ಅವರೆಲ್ಲರ ಅಭಿಪ್ರಾಯ ಪಡೆದು ಮಾತನಾಡಿದ ಅವರು, ಬಿಜೆಪಿಯವರು ಧರ್ಮ, ಜಾತಿ, ಪಾಕಿಸ್ತಾನ, ಹಿಂದೂಸ್ತಾನ, ಸಂವಿಧಾನ ಬದಲಾವಣೆ, ರಾಮ ಮಂದಿರ ಹೆಸರಿನಲ್ಲಿ ಮತ ಕೇಳುತ್ತಿದ್ದಾರೆ. ಕಳೆದ 10 ವರ್ಷಗಳಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಲು ಅವರಿಗೆ ಸಾಧ್ಯವಾಗಿಲ್ಲ. ಅಭಿವೃದ್ಧಿ, ಉದ್ಯೋಗ ಸೃಷ್ಟಿ, ವಿದೇಶದಿಂದ ಕಪ್ಪು ಹಣ ತರುವುದರ ಬಗ್ಗೆ ಮಾತನಾಡುವುದಿಲ್ಲ ಎಂದು ಟೀಕಿಸಿದರು. ಚಿಕ್ಕೋಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಶಾಸಕರ, ಮುಖಂಡರು, ಕಾರ್ಯಕರ್ತರ ಅಭಿಪ್ರಾಯ ಪಡೆದು ಪಕ್ಷದ ಗೆಲುವಿಗೆ ಅಭ್ಯರ್ಥಿ ಯಾರೇ ಆಗಿದ್ದರೂ ಅವರ ಗೆಲುವಿಗೆ ಪ್ರತಿಯೊಬ್ಬರೂ ಶ್ರಮಿಸಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸಾಧನೆಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸುವ ಕೆಲಸವಾಗಬೇಕೆಂದು ಈ ಸಂದರ್ಭದಲ್ಲಿ ಹೇಳಿದರು. ಇದೇ ವೇಳೆ ಹಿರಿಯ ರಾಜಕಾರಣಿ ಡಿಟಿ ಪಾಟೀಲ್, Hukkeri ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯ್ ರೌದಿ, ರವಿ ಕರಾಳೆ, ವೃಷಭ ಪಾಟೀಲ್, ಭೀಮಪ್ಪ ಚೌಳ ಸೇರಿದಂತೆ ಹಿರಿಯ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಅದೇನು 4 ದಿವಸ ಚಾಲು ಮಾಡ್ತಾರಂತ ಯಾವಾಗ ಬಂದ ಮಿಕ್ಕಿದ್ ಬಂದಂದ್ರೆ ಅದು ರೆಡಿ ಐತೆಲ್ಲ.
ಎಲ್ಲ ರೆಡಿ ಇದ್ರ.
ಅದನ್ನ ಇನ್ನೊಂದು ಈ ಕಡೆ ತೆಗೆದ ಊಟ ಹಾಕಕ್ಕೆ ಹೇಳ್ಯಾರ. ಸಿಂಪಲ್ ಐತೆ, ಅದೇನು ಭಾಳ ಏನಿಲ್ಲ. ಅದನ್ನ ಮಾಡಕ್ಕೆ ಹೇಳ್ಯಾರ.
ಬರೀ ಪೈಪ್ ತಿರುವುದ ಅದು ಹೊಳ್ಯಾಗ ಬರ್ತದೆ ಸರ್.
ಪೈಪ ಈ ಕಡೆ ಐತೆ ಅದ, ಈ ಕಡೆ ಅದನ್ನ ಮುಂದೆ ಮುಂದೆ ಹೋಗಿದ ಅದ ಊಟ ಮಾಡ್ಬೇಕ. ಸಿಂಪಲ್ ಆಗಿ ಏನು ಭಾಳ ಏನಿಲ್ಲ. ಹಾಕೋದು ರೋಡಿಗೆ ಒಂದು ಮಾಡ್ಬೇಕು ಅಷ್ಟೇ. ಗುಂಡಿ ಹಾಕಿ ಸಿಂಪಲ್.
ಆ ಕೆರೆ ಕೂತಿದ್ರೆ ಎಲ್ಲ ಕೆಳಗೆ
ಅದು ಒಂದೇ ಹೊಡೆದ್ರೆ ಸಾಕು.
ಅಲ್ಲಿ ಒಂದು ಹೊಡೆದ್ರೆ ಕೆರೆ ಎಲ್ಲ ಉಕ್ಕಿ ಊರು ಇಲ್ಲ.
ನಾವು ಭಾಳ.